ಎಲ್ಲರಿಗೂ ನಮಸ್ಕಾರಗಳು. ತಮ್ಮೆಲ್ಲರಿಗೂ Rajendra Tech Computer YouTube ಚಾನೆಲ್ಗೆ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತೇನೆ. ನಾವು ಕಳೆದ ಕ್ಲಾಸದಲ್ಲಿ M S PowerPoint practical class two ಇದರಲ್ಲಿ how to add slides to our presentation in M S PowerPoint. M S power ಪಾಯಿಂಟ್ದಲ್ಲಿ ನಮ್ಮ ಪ್ರೆಸೆಂಟೇಷನ್ಗೆ ಯಾವ ರೀತಿಯಾಗಿ ಸ್ಲೈಡ್ಗಳನ್ನು ಆ್ಯಡ್ ಮಾಡ್ಕೋಬಹುದು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೇನೆ. ಸೊ ನೀವು ಇನ್ನೂ ಆ ಕ್ಲಾಸ್ ನೋಡಿಲ್ಲ ಅಂದರೆ ಇವತ್ತಿನ ಕ್ಲಾಸದ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಅದರ ಲಿಂಕ್ ಹಾಕ್ತೀನಿ, ತಾವು ಲಿಂಕ್ ಓಪನ್ ಮಾಡಿ ಆ ಕ್ಲಾಸ್ ಕೂಡ ನೀವು ನೋಡ್ಕೋಬೋದು. ಇವತ್ತಿನ class M S PowerPoint practical class three. ಇದರಲ್ಲಿ ನಾನು how to change the layout of slide, ಒಂದು ಸ್ಲೈಡ್ದ ಲೇಔಟನ್ನು ಯಾವ ರೀತಿ ಚೇಂಜ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ಕ್ಲಾಸದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಸೊ ದಯವಿಟ್ಟು ಪೂರ್ತಿಯಾಗಿ ವಿಡಿಯೋ ನೋಡಿರಿ. ಮತ್ತು ತಾವು ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ, ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿಕೊಡ್ರಿ. ಮತ್ತು ಪ್ರತಿದಿನ ನಾನು ಅಪ್ಲೋಡ್ ಮಾಡ್ತಕ್ಕಂಥ ವಿಡಿಯೋಗಳನ್ನು ತಾವು ನೋಡಿಕೊಂಡು ನೀವು ಕೂಡ ಕಂಪ್ಯೂಟರ್ ಶಿಕ್ಷಣ ಪೂರ್ಣಗೊಳಿಸ್ಕೊಳ್ರಿ ಎಂದು ನಾನು ನಿಮ್ಮಲ್ಲಿ ಕೇಳುತ್ತಾ ಇವಾಗ ಇವತ್ತಿನ ಪ್ರಾಕ್ಟಿಕಲ್ ಕ್ಲಾಸನ್ನು ನೋಡೋಣ. ಓಕೆ, ಸೊ ಇವಾಗ ನಾನು ಪವರ್ ಪಾಯಿಂಟನ್ನು ಓಪನ್ ಮಾಡ್ಕೋತೀನಿ. ಸೊ ಪವರ್ ಪಾಯಿಂಟನ್ನು ಓಪನ್ ಮಾಡಿದ ನಂತರ ಬೈ ಡಿಫಾಲ್ಟ್ ಒಂದು ಏನು ಇದ್ದಿರ್ತದ, ಸ್ಲೈಡ ಓಪನ್ ಇದ್ದಿರ್ತದ. ಸೊ ಈ ಸ್ಲೈಡ್ ಯಾವ್ದು ಇದ್ದಿರ್ತದ ಅಂದರೆ ಇಲ್ಲಿ ಫಸ್ಟ್ ಒನ್ ಟೈಟಲ್ ಸ್ಲೈಡ್ ಇದ್ದಿರ್ತದ. ಸೊ ಈ ಟೈಟಲ್ ಸ್ಲೈಡನ್ನು ನಾನು ಏನು ಮಾಡ್ಬೋದು, ಲೇಔಟ್ದಲ್ಲಿ ಹೋಗಿ ಇದ್ರ ಲೇಔಟನ್ನು ಚೇಂಜ್ ಮಾಡ್ಕೋಬೋದು. ಲೇಔಟ್ ಅಂದರೆ ಏನಿಲ್ಲಿ ಒಂದು ಸ್ಲೈಡ್ದ ಒಂದು ರಚನೆ ಅಥವಾ ವಿನ್ಯಾಸ. ಸೊ ಇದು ಯಾವುದಿದೆ ಅಂದರೆ ಇಲ್ಲಿ ಟೈಟಲ್ ಸ್ಲೈಡ್ ಇದೆ. ಓಕೆ, ಸೊ ನಾವು ಏನು ಲೇಔಟ್ದಲ್ಲಿ ಹೋಗಿ ಬೇರೆ ಒಂದು ಲೇಔಟನ್ನು ಅಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ಸೊ ಅದಕ್ಕೆ ನಾವು ಯಾವುದು ಆಪ್ಷನ್ ಯೂಸ್ ಮಾಡ್ಕೋಬೇಕಪ್ಪ ಅಂದರೆ ಇಲ್ಲಿ ಇಲ್ಲಿರ್ತಕ್ಕಂಥ ಒಂದು ಲೇಔಟ್ ಆಪ್ಷನನ್ನು ಯೂಸ್ ಮಾಡ್ಕೋಬೋದು. ಸೊ ಇಲ್ಲಿ ನೋಡ್ಕೋಬೋದು ನೀವು, ಇಲ್ಲಿ ಏನಾಗಿದಾವಪ್ಪ ಅಂದರೆ ಇಲ್ಲಿ ಇಲ್ಲಿ ನ್ಯೂ ಸ್ಲೈಡು ಎಲ್ಲ ಅವು ಬಂದಿರ್ತವೆ. ಅದೇ ರೀತಿಯಾಗಿ ಮತ್ತು ಇಲ್ಲಿ ನೋಡ್ಕೋಬೋದು ಲೇಔಟ್ದಲ್ಲಿ ಕೂಡ ಎಲ್ಲನೂ ಅವ ಸ್ಲೈಡ್ ಇದ್ದಿರ್ತವೆ. ಆದರೆ ನಾವು ಏನು ಮಾಡ್ಕೋಬೋದಪ್ಪ ಅಂದರೆ ಇಲ್ಲಿ ನ್ಯೂ ಸೆಲ್ ಸ್ಲೈಡ್ದಲ್ಲಿ ನಮಗೆ ಬೇಕಾದಂಥ ಸ್ಲೈಡನ್ನು ನಾವಿಲ್ಲಿ ಏನು ಮಾಡ್ಕೋಬೋದು, ಆ್ಯಡ್ ಮಾಡ್ಕೋಬೋದು. ಇಲ್ಲಿ ಟೈಟಲ್ ಆ್ಯಂಡ್ ಕಂಟೆಂಟ್ ಇಲ್ಲಿ ಆ್ಯಡ್ ಮಾಡಿದ್ದೀನಿ. ಓಕೆ, ಫಸ್ಟ್ ಟೈಟಲ್ ಇದೆ, ಸೆಕೆಂಡ್ ಒನ್ ಯಾವುದಿದೆ ಇಲ್ಲಿ ಟೈಟಲ್ ಆ್ಯಂಡ್ ಕಂಟೆಂಟ್. ಮತ್ತು ನಾ ಏನು ಮಾಡ್ಕೋಬೋದು ಇಲ್ಲಿ ಇಲ್ಲಿ ಸೆಕ್ಷನ್ ಹೆಡ್ಡರ್ ತೊಗೋಬೋದು. ಸೊ ಇವುಗಳನ್ನ ನಾನು ಏನು ಮಾಡಿದ್ದೀನಪ್ಪ ಅಂದರೆ ಇಲ್ಲಿ ಸ್ಲೈಡ್ಗಳನ್ನ ನ್ಯೂ ಸ್ಲೈಡ್ ತೊಗೊಂಡಿದ್ದೀನಿ. ಸೊ ಇವುಗಳ ಲೇಔಟನ್ನು ಚೇಂಜ್ ಮಾಡ್ಕೊಳ್ಳೋದು. ನಾವು ಯಾವುದಾದ್ರೂ ಒಂದು ಪ್ರೆಸೆಂಟೇಷನ್ ರೆಡಿ ಮಾಡ್ತಿರ್ತೇವೆ. ಸೊ ಅಲ್ಲಿ ನಮಗೆ ಬೇಕಾದಂಥ ಸ್ಲೈಡನ್ನು ಓಕೆ ನಾವು ಇನ್ಸರ್ಟ ಮಾಡ್ಕೊಂಡಿರ್ತೀವಿ, ಆದರೆ ಅದನ್ನು ಎಲ್ಲ ಮ್ಯಾಟ್ರೆಲ್ಲ ಬರೆದಿರ್ತೀವಿ. ಸೊ ಅವಾಗ ನಮ್ಗೆ ಅನಿಸ್ತದ, ಸೊ ಈ ಸ್ಲೈಡ್ ಬೇಕಾಗಿತ್ತಲ್ಲ, ನಾವು ಬೇರೆ ಸ್ಲೈಡ್ ತೊಗೊಂಡಿದ್ದೀವಲ್ಲ. ಈ ಪ್ರಕಾರ ಆದಾಗ ನಾವು ಏನು ಮಾಡ್ಕೋಬೋದು, ಲೇಔಟದಲ್ಲಿ ಹೋಗಿ ಆ ಒಂದು ಸ್ಲೈಡನ್ನು ಆ ಒಂದು ವಿನ್ಯಾಸದಲ್ಲಿ ಆ ಒಂದು ಲೇಔಟದಲ್ಲಿ ನಾವೇನು ಮಾಡ್ಕೋಬೋದು, ಚೇಂಜ್ ಮಾಡ್ಕೋಬೋದು. ಸೊ ಅದಕ್ಕಾಗಿ ನಾವು ಲೇಔಟನ್ನು ಉಪಯೋಗ ಮಾಡ್ಕೋಬೇಕು. ಓಕೆ, ಸೈಡ್ದ ಲೇಔಟನ್ನು ಚೇಂಜ್ ಮಾಡ್ಕೊಂಡು ನಾವು ಪ್ರೆಸೆಂಟೇಷನನ್ನು ಕಂಪ್ಲೀಟ್ ಮಾಡ್ಕೋಬೋದು. ಓಕೆ, ಸೊ ನಾನು ಏನು ಮಾಡ್ತೀನಪ್ಪ ಅಂದರೆ ಇಲ್ಲಿ ಚೇಂಜ್ ಮಾಡಿ ತೋರಿಸ್ತೀನಿ ನಿಮ್ಗೆ. ಫಸ್ಟ್ ಏನಿದೆ ಇದು ಟೈಟಲ್ ಸ್ಲೈಡ್ ಇದೆ. ಓಕೆ, ನಾ ಇಲ್ಲಿ ಲೇಔಟದಲ್ಲಿ ಬರ್ತೀನಿ. ಸೊ ಈಗ ನೀವು ನೋಡ್ಕೋಬೋದು, ಇಲ್ಲಿ ಲೇಔಟದಲ್ಲಿ ಹೋಗಿ ನಾ ಈಗ ಏನು ಮಾಡ್ತೀನಪ್ಪ ಅಂದ್ರೆ ಇಲ್ಲಿ ನಾನು ಜಸ್ಟ್ ಟೈಟಲ್ ಓನ್ಲಿ ತೊಗೋಬೋದು, ಅಥವಾ ಇಲ್ಲಿ ನಾನು ಬೇರೆ ತೊಗೊತೀನಿ, ಬ್ಲ್ಯಾಂಕ್ ತೊಗೋತೀನಿ. ಓಕೆ, ಸೊ ನೋಡ್ಕೋಬೋದು ಇಲ್ಲಿ ಫಸ್ಟ್ ಒನ್ ಯಾವ್ದು ಇದ್ದತ್ತಪ್ಪ ನಮ್ಮದು ಟೈಟಲ್ ಇದ್ದದ್ದು. ಇವಾಗ ಏನಾಗಿದೆ, ಬ್ಲ್ಯಾಂಕ್ ಸ್ಲೈಡ್. ನಾ ಎಲ್ಲಿ ಚೇಂಜ್ ಮಾಡಿದ್ದೀನಪ್ಪ ಅಂದರೆ ಇಲ್ಲಿ ಲೇಔಟ್ದಲ್ಲಿ ಹೋಗಿ ಚೇಂಜ್ ಮಾಡಿದ್ದೀನಿ. ಮತ್ತು ನಾನು ಏನು ಮಾಡ್ಕೋಬೋದು, ಇಲ್ಲಿ ಇಲ್ಲಿ ಟು ಕಂಟೆಂಟ್ ಸೆಲೆಕ್ಟ್ ಮಾಡ್ಕೋಬೋದು. ಓಕೆ, ಫಸ್ಟ್ ಒನ್ ಯಾವುದಾಗಿದೆ ಇಲ್ಲಿ ಟು ಕಂಟೆಂಟ್. ಸೊ ಇಲ್ಲಿ ನೋಡ್ಕೋಬೋದು ಚೇಂಜ್ ಆಗಿದೆ. ಸೊ ಈ ಪ್ರಕಾರ ನಾವು ಈಸಿಯಾಗಿ ಏನು ಮಾಡ್ಕೋಬೋದು, ಒಂದು ಸ್ಲೈಡ್ಗೆ ಇದ್ದಂಥ ಒಂದು ನ್ಯೂ ಸ್ಲೈಡ್ ನಾವು ಏನು ಆ್ಯಡ್ ಮಾಡ್ಕೊಂಡಿರ್ತೇವಲ್ಲ, ಸೊ ಅವುಗಳ ಒಂದು ಇದ್ದಂಥ ಒಂದು ಲೇಔಟನ್ನು ನಾವು ಚೇಂಜ್ ಮಾಡ್ಕೋಬೋದು. ಓಕೆ, ಸೊ ಇಷ್ಟು ಇವತ್ತಿನ ಒಂದು ಕ್ಲಾಸ್ದಲ್ಲಿ ನಾನು ಯಾವ ರೀತಿಯಾಗಿ ಒಂದು ಸ್ಲೈಡ್ದ ಲೇಔಟನ್ನು ಚೇಂಜ್ ಮಾಡಬೇಕು ಅನ್ನೋದನ್ನು ಇವತ್ತಿನ ಕ್ಲಾಸಲ್ಲಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಇವತ್ತಿನ ಕ್ಲಾಸು ತಮಗೆ ಯಾವ ರೀತಿ ಅನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿರಿ, ಜೊತೆಗೆ ವಿಡಿಯೋನ ಲೈಕ್ ಮಾಡಿರಿ, ವಿಡಿಯೋನ ಶೇರ್ ಮಾಡಿರಿ. ಮತ್ತು ತಾವು ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಇನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ನನಗೆ ಸಪೋರ್ಟ್ ಮಾಡಿರಿ ಅಂತ ತಮ್ಮಲ್ಲಿ ಕೇಳುತ್ತಾ ಇವಾಗ ಇವತ್ತಿನ ಪ್ರಾಕ್ಟಿಕಲ್ ಕ್ಲಾಸನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಮತ್ತೊಂದು ಹೊಸ ಕ್ಲಾಸೊಂದಿಗೆ ಹೊಸ ವಿಡಿಯೋದೊಂದಿಗೆ ಪುನಃ ನಿಮ್ಮ ಜೊತೆಗೆ ಬರುವೆ. ಅಲ್ಲಿಯವರೆಗೆ ಎಲ್ಲರಿಗೂ ನನ್ನ ನಮಸ್ಕಾರಗಳು.